ನಮಸ್ಕಾರ ಆತ್ಮೀಯ ನೌಕರ ಬಂಧುಗಳೇ, ದಯಮಾಡಿ ನಿಮ್ಮ ದೂರವಾಣಿಯನ್ನು ಸೈಲೆಂಟ್ ಮೋಡ್ನಲ್ಲಿ ದಯವಿಟ್ಟು. ಇದೊಂದು ಆಗಸ್ಟ್ ಇಪ್ಪತ್ತರಂದು ಘನ ರಾಜ್ಯ ಸರ್ಕಾರ ಸದ್ಭಾವನಾ ದಿನವನ್ನಾಗಿ ಆಚರಿಸಿಕೊಂಡು ಬಂದಿರೋದು ಒಂದು ಕ್ರಮವಾಗಿದೆ. ಅದರಂತೆ ಸಾಂಕೇತಿಕವಾಗಿ ಪ್ರತಿ ವರ್ಷ ಕೂಡ ನಮ್ಮ ವಿಶ್ವವಿದ್ಯಾನಿಲಯದಲ್ಲೂ ಆಗಸ್ಟ್ ಇಪ್ಪತ್ತರಂದು ಸದ್ಭಾವನಾ ದಿನವನ್ನು ಆಚರಿಸಿ ನಾವೆಲ್ಲರೂ ಒಂದ ಒಂದು ಎಂಬ ಸಂಕೇತವನ್ನು ಸಾರುವಲ್ಲಿ ಮುಂದಾಗಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಘನತೆವೆತ್ತ ಕುಲಸಚಿವರು ಒಂದೆರಡು ಸಂದೇಶವನ್ನು ತಮಗೆ ಹಂಚಿಕೊಳ್ಳಲಿದ್ದಾರೆ.
ಆಗಸ್ಟ್ ಇಪ್ಪತ್ತು ಅಂದರೆ ಈ ದಿನ ಶ್ರೀಯುತ ರಾಜೀವ್ ಗಾಂಧಿ ಅವರ ಲೇಟ್ ಪ್ರೈಮ್ ಮಿನಿಸ್ಟರ್ ಇವರ ಒಂದು ಸ್ಮರಣಾರ್ಥವಾಗಿ ಸದ್ಭಾವನಾ ದಿನವನ್ನು ಮಾಡಲಿಕ್ಕೆ ನಾವೆಲ್ಲ ಇವತ್ತು ಪ್ರೇರಿತರಾಗಿದ್ದೇವೆ. ಈ ಸದ್ಭಾವನಾ ದಿನದ ಈ ವರ್ಷದ ಒಂದು ಥೀಮ್ ಏನಿದೆ ಅಂತಂದರೆ unity in diversity, embracing our differences. ಅಂದರೆ ವಿವಿಧತೆಗಳಲ್ಲಿ ಏಕತೆ, ನಮ್ಮಲ್ಲಿರ್ತಕ್ಕಂಥ ವ್ಯತ್ಯಾಸಗಳನ್ನು ನಾವು ಅಪ್ಪಿಕೊಳ್ತಕ್ಕಂಥದ್ದು. ನಮ್ಮಲ್ಲಿ ಅನೇಕ ಜಾತಿ, ಭಾಷೆ, ಧರ್ಮ, ಮತ, ಒಂದು ನಲವತ್ತು ಕಿಲೋಮೀಟರ್ ಪಾಸ್ ಆದರೆ ಒಂದು ಜಾಗದಿಂದ ಒಂದು ಜನಕ್ಕೆ ಭಾಷೆ ವ್ಯತ್ಯಾಸ, ಒಂದೇ ಜಾಗದಲ್ಲಿ ಹಲವಾರು ಜಾತಿಗಳು, ಹಲವಾರು ಮತಗಳು, ಎಲ್ಲವನ್ನು ನಾವು ಅಪ್ಪಿಕೊಂಡು ಜೊತೆಯಾಗಿ ನಾವು ಆ ಒಂದು ಸಂಸ್ಕೃತಿಯ ಜೊತೆ, ಆ ಒಂದು ಕಟ್ಟುಪಾಡುಗಳ ಜೊತೆ, ಸಂಪ್ರದಾಯಗಳ ಜೊತೆ ನಾವೆಲ್ಲ ಒಂದೇ ಅಂತಕ್ಕಂಥ ಈ ಐಕ್ಯತೆಯನ್ನು ನಾವು ಹೊಂದತಕ್ಕಂಥದ್ದೇ ಈ ಸದ್ಭಾವನಾ ದಿನದ ಅರ್ಥ. ಅಂದರೆ ನಾವೆಲ್ಲ ಮನುಷ್ಯರೇ, ನಾವು ಕೂಡ ಈ ಜೀವ ಚರಗಳ ಏನಿದೆ ಕ್ರೀಚರ್ಸ್ ಅಂತ ಹೇಳ್ತೀವಲ್ಲ, ಹಾಗೇನೆ ನಾವು ಕೂಡ ಈ ಭೂಮಿಯಲ್ಲಿ ಯಾವುದೋ ಉದ್ದೇಶಕ್ಕಿದ್ದೀವಿ. ಆ ಉದ್ದೇಶ ಧನಾತ್ಮಕವಾಗಿರಬೇಕು, ಎಲ್ಲರನ್ನೂ ಪ್ರೀತಿ ಮಾಡಬೇಕು, ಈ ಪ್ರಕೃತಿಯನ್ನು ಪ್ರೀತಿ ಮಾಡಬೇಕು, ಮನುಷ್ಯ ಮನುಷ್ಯನನ್ನು ಪ್ರೀತಿ ಮಾಡಬೇಕು. ಇಲ್ಲಿ ಇದರ ಅರ್ಥ ಬಹಳ ಅಗಾಧವಾಗಿದೆ. ಮೊನ್ನೆ ತಾನೇ ನಾನು ಇಂಡಿಪೆಂಡೆನ್ಸ್ ಡೇನಲ್ಲಿ ಹೇಳ್ತಾ ರಾಷ್ಟ್ರೀಯ ಭಾವೈಕ್ಯತೆ ಅಂತ ಹೇಳಿದೆ. ಒಂದು ಕ್ರಿಕೆಟ್ ಮ್ಯಾಚ್ ಆಡ್ತಿದ್ರೆ ನಾವು ನಮ್ಮ ದೇಶ ಗೆಲ್ಲಬೇಕು, ಒಂದು ಫುಟ್ಬಾಲ್ ಮ್ಯಾಚ್ ಆಡ್ತಿದ್ರೆ ದೇಶ ಗೆಲ್ಲಬೇಕು ಅಂತ ಯಾವ ರೀತಿ ನಮ್ಮ ಭಾವನೆಗಳೆಲ್ಲ ಒಟ್ಟಾಗಿ ಇರ್ತದೋ ಅದೇ ರೀತಿ ನಾವೆಲ್ಲರೂ ಒಂದೇ, ಈ ದೇಶಕ್ಕಾಗಿ, ಈ ಸಮಾಜಕ್ಕಾಗಿ ನಾವು ಕೊಡುಗೆಗಳನ್ನ ಕೊಡಬೇಕು, ಎಲ್ಲರನ್ನೂ ಪ್ರೀತಿ ಮಾಡಬೇಕು, ಎಲ್ಲ ಧರ್ಮಗಳನ್ನ, ಮತಗಳನ್ನ, ಜಾತಿಗಳನ್ನ, ಭಾಷೆಗಳನ್ನ ಪ್ರೀತಿ ಮಾಡಬೇಕು ಅಂತಕ್ಕಂಥ ಒಂದು ಐಕ್ಯತೆಯನ್ನು ನಾವು ಇಟ್ಕೊಳ್ತಕ್ಕಂಥ ಒಂದು ಸಾಂಕೇತಿಕವಾಗಿ ಆಚರಣೆ ಮಾಡ್ತಕ್ಕಂಥ ದಿನ ಇದು. ಅದನ್ನು ನಾವು ಬರೀ ಮಾತುಗಳಲ್ಲ, ಕಾರ್ಯರೂಪದಲ್ಲಿ ತರಬೇಕು. ಎಲ್ಲರನ್ನೂ ಪ್ರೀತಿ ಮಾಡಿ ನಿಮ್ಮನ್ನು ನೀವು ಪ್ರೀತಿ ಮಾಡ್ಕೊಂಡಂಗೆ ಅಂತೇಳಿ ಇವತ್ತಿನ ವಿಜ್ಞಾನ ಹೇಳ್ತದೆ.
ಸೈನ್ಸ್ನಲ್ಲಿ ಈಗಾಗಲೇ ಪ್ರೂವ್ ಆಗಿದೆ, ನಮ್ಮ ಡಿ ಎನ್ ಎ ಏನಿದೆ, ನಮ್ಮ ಜೆನೆಟಿಕ್ಸ್ ಏನಿದೆ, it has been multiplied, mutilated. ನನ್ನಲ್ಲಿರ್ತಕ್ಕಂಥ ಜೆನೆಟಿಕ್ಸೇ ನಿಮ್ಮಲ್ಲೂ ಇರ್ತಕ್ಕಂಥ, ನಿಮ್ಮಲ್ಲಿರ್ತಕ್ಕಂಥ ನನ್ನಲ್ಲೂ ಇರ್ತಕ್ಕ ಈ ಭಾವನೆ ಬಂದರೆ ಸಾಕು. ನಿಮಗೆ ನಾನು ಪ್ರೀತಿ ಮಾಡಿದ್ರೆ ನನ್ನನ್ನು ನಾನು ಪ್ರೀತಿ ಮಾಡ್ಕೊಂಡಂಗೆ, ನಿಮಗೆ ನಾನು ದ್ವೇಷ ಮಾಡಿದ್ರೆ ನನ್ನನ್ನು ನಾನು ದ್ವೇಷ ಮಾಡ್ಕೊಂಡಂಗೆ. ಸೊ ನಮ್ಮ ಅನ್ಕಾನ್ಷಿಯಸ್ ಮೈಂಡು ಅಥವಾ ನನ್ನ ಆರಾ ಆಫ್ ಮೈಂಡ್ ಅಂತ ಹೇಳ್ತೀವಿ, ಆ ಮೈಂಡ್ ಅಂತಕ್ಕಂಥದ್ದು ಡೆಫಿನೇಷನ್ನೇ ಭಾಳಷ್ಟು ಅಗಾಧವಾಗಿದೆ. ಅದು ಎಲ್ಲಿವರೆಗಿದೆ ಅಂತ ನನಗೆ ಗೊತ್ತಿಲ್ಲ. ಮೈಂಡ್ ನನ್ನ ಬಾಡಿನಲ್ಲೇ ಇದೆ ಅಂದ್ಕೊಂಡಿದ್ದೀನಿ, ಬಟ್ ನನ್ನ ಸುತ್ತಮುತ್ತ ಮೈಂಡ್ ಇದೆ, ಮನಸ್ಸಿದೆ. ಸೊ ಎಲ್ಲರನ್ನೂ ಪ್ರೀತಿ ಮಾಡೋಣ. ನಾನು ಜಾಸ್ತಿ ಹೆಚ್ಚು ಟೆಕ್ನಿಕಲ್ ಆಗಿ ಹೇಳಲಿಕ್ಕೆ ಹೋಗಲ್ಲ. ಒಂದೇ ಅರ್ಥದಲ್ಲಿ ಹೇಳೋದಾದ್ರೆ, ಈ ಸದ್ಭಾವನಾ ದಿನದಂದು ನಮ್ಮಲ್ಲಿರೋ ವೈ ವಿಭಿನ್ನತೆಗಳು, ವೈವಿಧ್ಯತೆಗಳನ್ನೆಲ್ಲ ನಾವು ಮರೆತು ನಾವೆಲ್ಲರೂ ಒಂದೇ ಅಂತ ನಾವು ಆ ಕಟ್ಟುಪಾಡುಗಳನ್ನ, ಆ ಸಂಪ್ರದಾಯಗಳನ್ನ, ಆ ಒಂದು ಸಂಸ್ಕೃತಿನ ಅಪ್ಪಿಕೊಳ್ಳೋಣ. ಈಗ ಹೇಳ್ತಿ ಈಗ ಹೀಗೆಲ್ಲ ನಾವು ಅಂದ್ಕೊಂಡು ಈ ದಿನವನ್ನು ಯಶಸ್ವಿಯಾಗಿ ನಾವು ಮಾಡಿದ್ದೀವಿ. ಇಲ್ಲಿರ್ತಕ್ಕಂಥವ್ರು ನಿಮ್ಮ ಸ್ನೇಹಿತರಿಗೆ ಹೇಳಿ, ನಿಮ್ಮ ಬಂಧುಗಳಿಗೆ ಹೇಳಿ, ನಿಮ್ಮ ಮಕ್ಕಳಿಗೆ ಹೇಳಿ, ನಾ ನೀವು ಕೂಡ ಅಳವಡಿಸ್ಕೊಳ್ಳಿ, ನಾವೆಲ್ಲರೂ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ, ಮತ್ತೆ ನಮ್ಮ ಅವರೆಕಾಳು ವಿಜಯ್ ಕುಮಾರ್ ಅವರು ಈ ಒಂದು ಪ್ರತಿಜ್ಞಾವಿಧಿಯನ್ನ ಬೋಧಿಸ್ತಾರೆ.
ಆತ್ಮೀಯರೇ, ರಾಜ್ಯ ಸರ್ಕಾರದ ಆದೇಶದಂತೆ ಒಂದು ಸದ್ಭಾವನಾ ದಿನಾಚರಣೆಯ ಒಂದು ಪ್ರತಿಜ್ಞೆ ಇದೆ. ಆ ಪ್ರತಿಜ್ಞೆಯ ನಾವೆಲ್ಲ ಪಾಲಿಸಿ ಅದರ ಪ್ರಕಾರ ನಡ್ಕೊಳ್ಳೋಣ ಅಂತೇಳಿ ಈಗ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿ ಬಲ ಮಾಡಿ ನಿಮ್ಮ ಬಲಗೈಯನ್ನು ಮುಂದೆ ಚಾಚಿ. ಜಾತಿ, ಧರ್ಮ, ಪ್ರದೇಶ, ಮತ ಅಥವಾ ಭಾಷೆಯ ಭೇದ ಭಾವವಿಲ್ಲದೆ ಭಾರತದ ಎಲ್ಲ ಜನತೆಯ ಭಾವೈಕ್ಯ ಸೌಹಾರ್ದಕ್ಕಾಗಿ ಕಾರ್ಯನಿರ್ವಹಿಸುತ್ತೇನೆ ಎಂದು ಈ ಮೂಲಕ ನಾನು ಪ್ರತಿಜ್ಞೆ ಮಾಡುತ್ತೇನೆ. ಅಲ್ಲದೆ ವೈಯಕ್ತಿಕವಾಗಿ ಆಗಲಿ, ಸಾಮೂಹಿಕವಾಗಿ ಆಗಲಿ ನಮ್ಮಲ್ಲಿರುವ ಎಲ್ಲ ಭೇದ ಭಾವಗಳನ್ನು ಹಿಂಸಾಚಾರಕ್ಕೆ ಅವಕಾಶ ನೀಡದೆ ಸಮಾಲೋಚನೆ ಹಾಗೂ ಸಂವಿಧಾನಾತ್ಮಕ ಕ್ರಮಗಳ ಮೂಲಕ ಪರಿಹರಿಸುತ್ತೇವೆಂದು ಸಹ ಪ್ರತಿಜ್ಞೆ ಮಾಡುತ್ತೇನೆ. ಈ ರೀತಿ ತಮ್ಮ ಕೈ ನಿಮಗೆ ಈ ರೀತಿ ಒಂದು ಈ ಒಂದು ಸಂದರ್ಭದಲ್ಲಿ ಎಲ್ಲ ಘನತೆವೆತ್ತ ಕುಲಸಚಿವರು ಆಗಮಿಸಿದ್ದಾರೆ, ಎಲ್ಲ ಆಡಳಿತ ವರ್ಗದವರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಅದೇ ರೀತಿ ವಿವಿಧ ವಿಭಾಗಗಳ ಅಧ್ಯಾಪಕರುಗಳು, ಕಚೇರಿ ಸಿಬ್ಬಂದಿ ವರ್ಗದವರು, ಬೋಧಕೇತರ ವರ್ಗದವರು ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ಇಲ್ಲಿ ಆಗಮಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.